Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ, ಹಾಗೆ ಕಮೆಂಟ್ ಮಾಡಿ. ವೀಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತೊಂದು ಯೂಸ್ಫುಲ್ ವೀಡಿಯೋ ಹಾಕಿದ್ದೀನಿ. ಸೊ ನನಗೆ ಯೂಸ್ಫುಲ್ಲು, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಏನಂದರೆ, ನಾವು ಎಲ್ಲರ ಮನೆಗೂ ಮಿಷಿನ್ ಇರುತ್ತೆ. ಈಗೆಲ್ಲ ಆಲ್ರೆಡಿ ಯೂಟ್ಯೂಬ್ ನೋಡಿ ಬಟ್ಟೆಗಳು ಹೊಲಿಯೋದು, ಟೈಲರಿಂಗ್ ಕ್ಲಾಸ್ ಕಲಿತು ಬಟ್ಟೆ ಹೊಲಿತಾನೆ ಇರ್ತೀರ, ಮಿಷಿನ್ನು ಇರುತ್ತೆ. ಸೊ ಮಿಷಿನ್ನ ನಾವು ಆದಷ್ಟು ನಮ್ಗೆ ಕೇರ್ಫುಲ್ಲಾಗಿ ನಾವು ಇಟ್ಕೊಂಡ್ರೆ ಮಿಷಿನು ತುಂಬ ದಿನ ಬಾಳಿಕೆ ಬರುತ್ತೆ. ಹೇಗಂದರೆ ನೋಡಿ, ಈ ರೀತಿ ಹೆಡ್ ತೆಗೆದು ನಾವು ಏನು ಸೂಜಿ ತವ ನಾವು ಮೇಲೆ ಬಟ್ಟೆ ಹೊಲ್ದಿರ್ತೀವಿ, ಕೆಳಗಡೆ ಬಾಬಿನ ಹತ್ರ ಮತ್ತು ಸೂಜಿ ಕಟ್ಟಾಗಿರುತ್ತೆ. ಸೊ ಅದೆಲ್ಲ ಒಂದು ಜಾಗದಲ್ಲಿ ಸ್ಟಕ್ಕಾಗಿರುತ್ತೆ. ಸೊ ನಾವೇನು ಮಾಡಬೇಕು, ಆ ಹೆಡ್ ತೆಗೆದು ಸುತ್ತಮುತ್ತ ಅಲ್ಲಿರೋ ಮತ್ತು ನಾವು ಹೊಲ್ದಿರೋ ದಾರ ಎಲ್ಲ ಸಿಗಾಕೊಂಡಿರುತ್ತೆ. ಅದನ್ನೆಲ್ಲ ಈ ರೀತಿ ಸಣ್ಣ ಸೂಜಿನಲ್ಲಿ ತಗೊಂಡು ಈ ರೀತಿ ಸುತ್ತು ನಾವು ಕ್ಲೀನ್ ಮಾಡ್ಕೊಂಬಂದರೆ ಅಲ್ಲಿ ಏನೇನು ಸ್ಟಕ್ ಆಗಿರುತ್ತೋ ಎಲ್ಲ ಕೆಳಗಡೆ ಬೀಳುತ್ತೆ. ಸೊ ಮಿಷಿನ್ ಅನ್ನೋದು ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ನಮಗೆ ಸ್ಟಿಚಿಂಗು ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಬ್ರಷಲ್ಲಾಗಲಿ ಇಲ್ಲ ಯಾವುದು ನಿಮ್ಮ ಮನೆಗೆ ಫೆಸಿಲಿಟಿ ಇರುತ್ತೋ ಅದನ್ನು ತಗೊಂಡು ನಾವು ಮಿಷಿನ್ನ ಕ್ಲೀನ್ ಮಾಡಿ ಇಟ್ಕೋಬೇಕು. ಸೊ ಹಂಗೆ ಕ್ಲೀನ್ ಮಾಡಿ ಇಟ್ಟೋದ್ರಿಂದ ಒಂದು ವರ್ಷ 2 ವರ್ಷ ಆದರೂ ನಮಗೆ ಮಿಷಿನ್ ಅನ್ನೋದು ಬಾಳಿಕೆ ಬರುತ್ತೆ ಚೆನ್ನಾಗಿ. ಇಲ್ಲ ನಾವೇನು ಕ್ಲೀನ್ ಮಾಡಿಲ್ಲ ಅಂದರೆ 100 ರೂಪಾಯಲ್ಲಿ ಆಗೋ ಖರ್ಚು ಸಾವಿರಾರು ರೂಪಾಯಿ ಕೂಡ ಆಗ್ಬೋದು. ಏಕೆಂದರೆ ಈಗ ಹಳೆ ಕಾಲದಲ್ಲಿ ಒಂದು ಮಿಷಿನ್ನು ಕೂಡ ಈಗ ಆ ಥರ ಸಿಕ್ಕೋದಿಲ್ಲ. ಈಗೆಲ್ಲ ಹೊಸ ಹೊಸ ಮಿಷಿನ್ ಬಂದು ಹಳೇದು ಪಾರ್ಟ್ಸ್ಗಳು ಯಾವುದು ಸಿಕ್ಕಲ್ಲ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋಷ್ಟು ನಾವು ಕ್ಲೀನ್ ಮಾಡಿಕೊಂಡ್ರೆ ಮಿಷಿನ್ ಅನ್ನೋದು ಚೆನ್ನಾಗಿರುತ್ತೆ. ಸೊ ನೋಡಿ, ಸುತ್ತು ಅಲ್ಲೆಲ್ಲ ಹೋಲಿರುತ್ತಲ್ಲ, ಅಲ್ಲೆಲ್ಲ ಸುತ್ತು ನಾವು ಕಟ್ ಮಾಡಿರೋ ದಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತು ಸೂಜಿ ಆಗಿರ್ಬೋದು, ನಾವು ಯೂಸ್ ಮಾಡೋ ಗುಂಡ್ಪಿನ್ ಆಗಿರೋದು ಸುತ್ತು ಬಿದ್ದಿರುತ್ತೆ. ಸೊ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಮಿಷಿನ್ ಅನ್ನೋದು ನಮಗೆ ತುಂಬ ದಿನ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಸೊ ನನಗನ್ಸಿರೋ ಪ್ರಕಾರ, ನಾನು ಗೊತ್ತಿರೋ ಪ್ರಕಾರ ನಾನು ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ನಿಮ್ಮ ಮಿಷಿನ್ ಇತ್ತು ಅಂದರೆ ನೀವು ಕೂಡ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯೂಸ್ಫುಲ್ ಆಯಿತು ಅಂದರೆ, ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ನನ್ನ ಮಿಷಿನ್ ನಾನು ಕ್ಲೀನ್ ಮಾಡ್ಕೊಂಡಿದ್ದ ಖುಷಿ ನನಗೆ ಸಿಗುತ್ತೆ. ಸೊ ಅದೇ ರೀತಿ ನೀವು ಕೂಡ ಕ್ಲೀನ್ ಮಾಡ್ಕೊಳ್ಳಿ. 100 ರೂಪಾಯಲ್ಲಿ ಆಗೋ ಖರ್ಚನ್ನ ಸಾವಿರಾರು ರೂಪಾಯಿ ಎಲ್ಲ ಇಡೋಕ್ಕೆ ಹೋಗಬೇಡಿ. ಜಾಸ್ತಿ ಇಲ್ಲ ಅಂದರೂ ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಅದು ದಾರ ಆಗಲಿ ಸೂಜಿ ಆಗಲಿ ಏನಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿ ನೀವು ಮಿಷಿನ್ನ ನೀವು ಕ್ಲೀನಾಗಿ ಇಟ್ಕೊಳ್ಳಿ. ಬಟ್ಟೆ ಕೂಡ ಸ್ಟಿಚ್ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ದಿನ ಬಾಳಿಕೆ ಅನ್ನೋದು ನಮಗೆ ಮಿಷಿನ್ ಅನ್ನೋದು ಲಾಂಗ್ ಟೈಮ್ ಇರುತ್ತೆ ಫ್ರೆಂಡ್ಸ್. ಕರೆಕ್ಟಾ? ನಿಜನ ಸುಳ್ಳ ನೀವೇ ಹೇಳಿ. ಸೊ ನಾನಿಷ್ಟು ಆಲ್ರೆಡಿ ನಾನು ಮಾಡಿಕೊಂಡು ಆಗಿದೆ. ಹೇಗನ್ನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇಷ್ಟೆಲ್ಲ ಆದಮೇಲೆ ನೋಡಿ, ನೀಟಾಗಿ ಆ ಎಡ್ ಏನೈತೋ ಅದನ್ನು ಕ್ಲೋಸ್ ಮಾಡಿದ್ರೆ ನೀಟಾಗಿ ಅದು ಕ್ಲೋಸ್ ಆಗುತ್ತೆ. ಸುತ್ತಮುತ್ತ ಇರೋದನ್ನು ಕ್ಲೀನ್ ಮಾಡಿಟ್ಬಿಡಿ, ಮಿಷಿನು ಕೂಡ ಚೆನ್ನಾಗಿರುತ್ತೆ ಅಲ್ವಾ? ಅದು ಚೆನ್ನಾಗಿದ್ರೇ ನಮಗೂ ಹೊಲಿಯೋಕ್ಕಾಗೋದು, ನಮಗೂ ದುಡ್ಡು ಬರೋದು. ಅದನ್ನು ನೀಟಾಗಿ ಇಟ್ಟಿಲ್ಲ ಅಂದರೆ ನಾವು ಹೊಲಿಯೋಕ್ಕೂ ಆಗೋದಿಲ್ಲ, ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇಷ್ಟೇ ಕೆಲಸ ಮುಗೀತು ನೋಡಿದ್ರಾ? Thank you, take care, bye bye.